ಸಂಸದ TEJASWI SURYA ಹಾಗೂ ಖ್ಯಾತ ಭರತನಾಟ್ಯ ಕಲಾವಿದೆ SIVASHRI ಸ್ಕಂದಪ್ರಸಾದ್ ಮದುವೆ ಶಾಸ್ತ್ರ ಶಾಸ್ತ್ರೋಕ್ತವಾಗಿ ನೆರವೇರಿದೆ. ಸಂಸಾರ ಜೀವನಕ್ಕೆ ನವಜೋಡಿ ಕಾಲಿಟ್ಟಿದ್ದು ಎಲ್ಲೆಡೆಯಿಂದ ಶುಭಾಶಯಗಳ ಮಹಾಪೂರವೇ ಹರಿದು ಬಂದಿದೆ. ಕನಕಪುರ ರಸ್ತೆಯ ಐಷಾರಾಮಿ ರೆಸಾರ್ಟ್ನಲ್ಲಿ ಅದ್ಧೂರಿಯಾಗಿ ಮದುವೆ ಶಾಸ್ತ್ರ ಮುಗಿದಿದ್ದು, ಗಣ್ಯಾತಿ ಗಣ್ಯರು ಮದುವೆಗೆ ಆಗಮಿಸಿ ನವದಂಪತಿಗೆ ಶುಭ ಕೋರಿದ್ದಾರೆ. ಬೆಳಗ್ಗೆ ಹತ್ತು ಹದಿನೈದರಲ್ಲಿ ಸಂದ ಶುಭ ತುಲಾಲಗ್ನದಲ್ಲಿ ಗುರು ಹಿರಿಯರ ಸಮ್ಮುಖದಲ್ಲಿ ವಿವಾಹ ಕಾರ್ಯ ಜರುಗಿದೆ. ಕೇಂದ್ರ ಸಚಿವ ಸೋಮಣ್ಣ, ಬಿಜೆಪಿ ರಾಷ್ಟ್ರೀಯ ಮುಖಂಡ ಸಂತೋಷ್ ಜಿ, ಮಾಜಿ ಸಂಸದ ಪ್ರತಾಪ್ ಸಿಂಹ, ಸುಪ್ರೀಂ ಹಿರಿಯ ವಕೀಲ ಸಾಯಿ ದೀಪಕ್, ಅವಧೂತ ವಿನಯ್ ಗುರೂಜಿ ಸೇರಿದಂತೆ ಗಣ್ಯರು ಆಗಮಿಸಿ ಜೋಡಿಗೆ ಶುಭ ಹಾರೈಸಿದ್ದಾರೆ. TEJASWI SURYA BENGALURU ದಕ್ಷಿಣ ಕ್ಷೇತ್ರದ ಸಂಸತ್ ಸದಸ್ಯರಾಗಿದ್ದು ಸತತ ಎರಡು ಬಾರಿ ಗೆದ್ದಿದ್ದಾರೆ. ಬಿಜೆಪಿ ಯುವ ನಾಯಕನಾಗಿ ತೇಜಸ್ವಿ ತಮ್ಮದೇ ಛಾಪನ್ನ ಮೂಡಿಸಿದ್ದಾರೆ. ರಾಜಕೀಯಕ್ಕೂ ಬರುವ ಮುನ್ನ ವಕೀಲ ವೃತ್ತಿಯಲ್ಲಿ TEJASWI SURYA ಸಾಕಷ್ಟು ಸೇವೆಯನ್ನ ಸಲ್ಲಿಸಿದ್ದಾರೆ. ಇನ್ನು SIVASHRI CHENNAI ಮೂಲದ ನಾಟ್ಯ ಕಲಾವಿದೆಯಾಗಿದ್ದಾರೆ. ಉತ್ತಮ ಹಾಡುಗಾರ್ತಿಯಾಗಿಯೂ ಸಾಕಷ್ಟು ಹೆಸರನ್ನ ಮಾಡಿದ್ದಾರೆ.